ಮಾಲಿನ್ಯ ನಿಯಂತ್ರಣ ಮಂಡಳಿ ಕಂಪ್ಲೇಂಟ್ ಮಾಡುತ್ತೆ. ಒಂದು ಸಾರಿ ಮಾಡಿದ್ವಿ, ಆಮೇಲೆ ಮತ್ತೆ ಆಯಿತು ಪರಿಶೀಲನೆ ಮಾಡಿ ಎತ್ತಿರಿ ಎತ್ತಿಸ್ತೀವಿ ಅಂದರು. ತಿರುಗಿ ಎತ್ತಿಸಿಲ್ಲ. ಈಗ ಎರಡು ಸಾವಿರ ಬಿಟ್ಕೊಂಡು ಮತ್ತೆ ಬಂದರೆ ಬಂದು ಮತ್ತೆ ಒಂದು ವಿಡಿಯೋ ಮಾಡಿ ಕಂಪ್ಲೇಂಟ್ ಮಾಡಿದ್ವಿ. ಇವಾಗೆಲ್ಲ ಎಲ್ಲ ಸುತ್ತು ಡ್ರೈನೇಜ್ ಇಡ್ತಾವ್ರೆ ಇದೆಲ್ಲ.
ಏನು ಅಂದರೆ ನಮ್ಮ ಜನಗಳಲ್ಲಿ ಪರಿಸರ ವಿಚಾರದಲ್ಲಿ ರಾಜಿ ಆಗಬೇಡಿ. ಯಾಕಂದರೆ ನಮ್ಮ ಮಕ್ಕಳಿಗೆ ಒಳ್ಳೆ ಆಸ್ತಿ ಮಾಡ್ತೀವೋ ಗೊತ್ತಿಲ್ಲ, ಮುಂದಿನ ದಿನದಲ್ಲಿ ಒಳ್ಳೆ ಪರಿಸರ ಕೊಡೋಣ. ಟ್ರೆಂಚ್ ಓಡಿಸ್ತವ್ರೆ. ಕಾರ್ಯಕ್ರಮ ಮಾತಾಡ್ಸೋದು ತಪ್ಪು. ಅದಕ್ಕೆ ಅದು ಸಂಬಂಧಪಟ್ಟಂತ ಇಲಾಖೆ ಇರ್ತೈತೆ, ಅದಕ್ಕೆ ಆದಂಥ ಸರ್.
ಇಲಾಖೆ.
ಸ್ನೇಹಿತರೆ, ಈ ಜಾಗದಲ್ಲಿ ಏನು ಹಿಂದೆ ಹೊಗೆ ಬರ್ತೈತೆ ಅಂತ ಹೇಳ್ಬಿಟ್ಟು ಹಿಂದೆ ಎಲ್ಲ ನಾವು ವೀಡಿಯೋ ಮಾಡಿ ಹಾಕಿದ್ವಿ. ಹಿಂದೆ ಕಂಟಿನ್ಯೂಸ್ ನಾವು ಪ್ರಚಾರ ಮಾಡ್ತಾಯಿದ್ವಿ. ಈಗ ಮಾಡ್ತಿರೋ ಇಲ್ಲಿ ಹಂಗೆ ಸರ್ ನಾವೇನಾರು ಮಾಡಬೇಕಾ ಅಂತ. ಈಗ ಯಾವುದೇ ಗಾಡಿ ಒಳಗಡೆಗೆ ಬರ್ದಿರೋ ಥರ ಒಂದು ಟ್ರೆಂಚ್ ಓಡಿಸ್ತವ್ರೆ. ಮತ್ತು ಅದ್ರ ಜೊತೆಗೆ ನಾವು ಇಲ್ಲಿರೋ ಕಸ ಕೂಡ ಎತ್ತಿಸ್ಬೇಕು ಅಂತ ಹೇಳ್ತಾ ಇದ್ವಿ. ಕಸ ಕೂಡ ಏನೇ ಹಾಕಿದ್ರು ಅದನ್ನು ಎತ್ತಿಸ್ತವ್ರೆ. ನಾವು ನಮ್ಮಲ್ಲಿ ಕೇಳ್ಕೊಳೋದೇನು ಅಂದರೆ ನಮ್ಮ ಜನಗಳಲ್ಲಿ ಪರಿಸರ ವಿಚಾರದಲ್ಲಿ ರಾಜಿ ಆಗಬೇಡಿ. ಯಾಕಂದರೆ ನಮ್ಮ ಮಕ್ಕಳಿಗೆ ಒಳ್ಳೆ ಆಸ್ತಿ ಮಾಡ್ತೀವೋ ಗೊತ್ತಿಲ್ಲ, ಮುಂದಿನ ದಿನದಲ್ಲಿ ಒಳ್ಳೆ ಪರಿಸರ ಕೊಡೋಣ. ಸರ್, ಇದೆಲ್ಲ ಫುಲ್ ಎತ್ತಿಸ್ತೀರಾ? ಫುಲ್ ಫುಲ್ ತೆಗಿತೀರಲ್ಲ? ಈಗ ಫುಲ್ ಏನು ನಾವು ಇಲ್ಲಿ ಐತೆ ಅಂತ ತೊಳೆದಿದ್ವಿ, ಎಲ್ಲ ಫುಲ್ಲು ತೆಗಿಸ್ತೀವಿ ಅಂತ ಕೆ ಡಿ ಬಿ ಇಲಾಖೆಯಿಂದ ಹೇಳ್ತಾವ್ರೆ. ನಾವು ಕೇಳೋದು ಒಂದೇ, ಎಲ್ಲಿ ಅನ್ಯಾಯ ಆಗ್ತೈತೆ ಅದನ್ನು ಪ್ರಶ್ನೆ ಮಾಡಿ ನ್ಯಾಯ ಕೇಳಿ ಸಾರ್ವಜನಿಕವಾಗಿ, ಸಾ ಪರವಾಗಿ, ಸಾರ್ವಜನಿಕರ ಪರವಾಗಿ. ನೋಡಿ, ಇದೆಲ್ಲ ಗುಡ್ಡೆ ಮಾಡಿ ತೊಳ್ತಾವ್ರೆ. ಟ್ರ್ಯಾಕ್ಟ್ರಲ್ಲಿ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅಂತವ್ರೆ. ಅದು ಎಲ್ಲಿ ಮಾಡ್ತಾರೆ ಗೊತ್ತಿಲ್ಲ. ಎಲ್ಲ ನಿಮ್ಮೂರಲ್ಲಿ ಏನೋ ಹಾಕಕ್ಕೆ ಬಂದರೆ ನಿಮ್ಮೂರಲ್ಲಿ ಏನೋ ಹಾಕಕ್ಕೆ ಬಂದರೆ ಅಲ್ಲೂ ಎತ್ತಿಸಿ ನೋಡೋದು, ಎಲ್ಲ ಹಾಕ್ತಾರೋ ಗೊತ್ತಿಲ್ಲ. ಅಕ್ಕಪಕ್ಕದ ಹಳ್ಳಿ ಕಡೆ ಇಲ್ಲಾಂದರೆ ಸುತ್ತಮುತ್ತ ಏನೋ ಹಾಕಕ್ಕೆ ಬಂದರೆ ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ಇದೆಲ್ಲ ಏನಿಲ್ಲ, ಮೊನ್ನೆ ಬೆಂಕಿ ಇಕ್ಕಿದಾಗಿದ್ದು ವಾಯು ಮಾಲಿನ್ಯತೆಯಿಂದ ಕಂಪ್ಲೇಂಟ್ ಮಾಡಿದ್ವಿ, ಅದೆಲ್ಲ ಎತ್ತಿಸ್ತಾವ್ರೆ. ಮತ್ತು ಇದೆಲ್ಲ ಫುಲ್ ಕ್ಲಿಯರ್ ಮಾಡಿ ಒಳಗಡೆಗೆ ಯಾವುದೇ ಗಾಡಿ ಬರ್ತಿರೋ ಥರ ಒಂದು ಟ್ರೆಂಚ್ ಹೊಡೆದಿಡಿ ಅಂತ ಹೇಳಿದ್ದೀವಿ. ಆಯಿತು ಅಂತ ಹೇಳಿದ್ದಾರೆ. ಮೊನ್ನೆ ಒಬ್ಬನಲ್ಲಿ ಸ್ನೇಹಿತರು ಫೋನ್ ಮಾಡಿ ತುಂಬ ಮೊನ್ನೆ ಮೂರು ದಿವಸದಿಂದ ಹೊಗೆ ಸುತ್ಕೊಂಡ್ಬಿಟ್ಟಿತ್ತು ನಮ್ಮ ಊರಲ್ಲಿ, ಉಸಿರಾಡೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳ್ತಾಯಿದ್ರು. ನಾವು Arkavati ನದಿ ಹೋರಾಟ ಸಮಿತಿಯಿಂದ ಮಾಡಿದ್ವಿ, ದೂರ ಮಾಡಿ ದೂರು ಕೊಟ್ಟಿದ್ವಿ. ಸಾಕಷ್ಟು ಹೋರಾಟಗಳು ಮಾಡ್ತಾಯಿದ್ದೀವಿ. ಅದ್ರ ಜೊತೆಲಿ ಇದು ಕೂಡ ಒಂದು ಮಾಡಿದ್ವಿ. ಎಲ್ಲ ಎಸ್ ವಿ ಅಂತ ಹೇಳ್ತಾರೆ.
ಎತ್ತಿಸ್ತಾವ್ರೆ. ನೋಡೋಣ, ನಾಳೆ ಬಂದು ಏನಾಗಿರುತ್ತೆ ಅಂತ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀವಿ.
ಸದ್ದ ನಾವು ಮೊನ್ನೆ ನೈಟು ಹನ್ನೊಂದು ಗಂಟೆ ಹತ್ರ ಬಂದಾಗ ಇದೆಲ್ಲ ಬೆಂಕಿ ಉರಿತಾ ಇತ್ತು.
ಬೆಂಕಿ
ಸಿಕ್ಕಾಪಟ್ಟೆ ಹೊಗೆ ಅಂದರೆ ಹೊಗೆ, ಇರೋಕ್ಕಾಗ್ತಿರಲಿಲ್ಲ ಅಲ್ಲಿ. ಆವಾಗ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ ಕಂಪ್ಲೇಂಟ್ ಮಾಡಿದ್ವಿ. ಒಂದು ಸಾರಿ ಮಾಡಿದ್ವಿ, ಆಮೇಲೆ ಮತ್ತೆ ಆಯಿತು ಪರಿಶೀಲನೆ ಮಾಡಿ ಎತ್ತಿರಿ ಎತ್ತಿಸ್ತೀವಿ ಅಂದರು. ತಿರುಗಿ ಎತ್ತಿಸಿಲ್ಲ. ಈಗ ಎರಡು ಸಾವಿರ ಬಿಟ್ಕೊಂಡು ಮತ್ತೆ ಬಂದರೆ ಬಂದು ಮತ್ತೆ ಒಂದು ವಿಡಿಯೋ ಮಾಡಿ ಕಂಪ್ಲೇಂಟ್ ಮಾಡಿದ್ವಿ. ಇವಾಗೆಲ್ಲ ಎಲ್ಲ ಸುತ್ತು ಡ್ರೈನೇಜ್ ಇಡ್ತಾವ್ರೆ. ಇದೆಲ್ಲ ಪೂರ್ತಿ ವೇಸ್ಟ್ ಎಲ್ಲ ಎತ್ತ ಎತ್ತಾಕ್ತವ್ರೆ. ಯಾಕೆ ಎತ್ತಾಕ್ತಾರೆ? ಕಾನೂನು ಫಸ್ಟ್ ತಿಳ್ಕೊಬೇಕು. ಕಾನೂನು ತಿಳ್ಕೊಂಡು ಏನೇ ಆಗಲಿ ನಾವು ಕೆರೆ ಹೋರಾಟದಿಂದ ಒಂದು ನಾವು ಕಂಪ್ಲೇಂಟ್ ಮಾಡಿದ್ಕೆ ಇಲ್ಲಿ ಮಾಲಿನ್ಯ ನಿಯಂತ್ರಣದಿಂದ ಪೂರ್ತಿ ಇಲ್ಲಿ ಈ ಸುಟ್ಟೋಗಿರೋ ಗಾಳಿ ತುಂಬ ಜನಗಳಿಗೆ ಅನ್ಯಾಯ ಆಗ್ತಿತ್ತು. ಹಂಗಾಗಿ ಪರಿಸರ ಯಾವತ್ತೂ ಉಳಿಸ್ಬೇಕು. ಅದಕ್ಕೋಸ್ಕರ ಇವಾಗ ನಾವು ಕಂಪ್ಲೇಂಟ್ ಮಾಡಿದ್ಕೆ ಇವರು ಕೆ ಜಿ ಬೇರೆ ಬಂದು ಇವತ್ತು ಎತ್ತಿಸ್ತವ್ರೆ. ಹಾಗೆ ಪ್ರತಿಯೊಬ್ಬರೂ ಏನೇ ಆಗಲಿ ಕಂಪ್ಲೇಂಟ್ ಮಾಡಬೇಕು, ಕಾನೂನು ಪ್ರಕಾರವಾಗಿ ಮಾತಾಡಬೇಕು, ಕಾನೂನು ಪ್ರಕಾರವಾಗಿ ಇದು ಮಾಡಬೇಕು,
ನೋಡಿ ಸ್ನೇಹಿತರೆ, ಈಗ ಇರುವಂಥ ಕಸ ಕೂಡ ಎತ್ತಿಸಿ ಬೇರೆ ಕಡೆ ಹೊಡಿತಾವ್ರೆ. ನಾವು ಕೇಳೋದು ಒಂದೇ, ನಮ್ಮ ಪರಿಸರ ಉಳಿಸ್ಕೊಳ್ಳೋಣ.
ಉಳಿಸ್ಬೇಕು.
ಮುಂದೆ ಪರಿಸರಕ್ಕೋಸ್ಕರ ಕೆಲವೊಂದು ಸಣ್ಣ ಪುಟ್ಟ ಹೋರಾಟ ಮಾಡಬೇಕಾಗ್ತೈತೆ, ಒಂದು ಕೆಲವು ತ್ಯಾಗಕ್ಕೂ ಸಿದ್ಧವಾಗಬೇಕಾಗ್ತೈತೆ. ಯಾಕಂದರೆ ನೀರಿನ ಬದಲಾಗಿ ನಾವು ಬೇರೆ ಪಂಚಾಯತ್ ನೀರು ತಂದು ಕೊಡ್ತೀವಿ, ಗಾಳಿ ಹಾಳಾಗೋದಾಗ ಏನು ಮಾಡೋಣ? ಈಗ ನೀರು ಎಲ್ಲ ಕಡೆ ಹಾಳಾದ್ರೆ ಏನು ಮಾಡ್ತೀವಿ? ಅದಕ್ಕೆ ನಾವು ಇರೋ ಪರಿಸರ ಉಳಿಸ್ಕೊಳ್ಳೋಣ, ಅದು ಕಾನೂನುಬದ್ಧವಾಗಿ ಹೋರಾಟ ಮಾಡೋಣ. ಯಾರು ಕೂಡ ಕಾನೂನು ಕೈ ತಗೋದು ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನೋಡಿ, ಇದೆಲ್ಲ ಕ್ಲೀನ್ ಮಾಡ್ತಾವ್ರೆ. ಹಿಂದೆ ಇಲ್ಲೇನು ಸ್ವಲ್ಪ ಒಂದು ಎರಡು ಮೂರು ದಿವಸ ರಾತ್ರಿ ಇಲ್ಲಿ ಬೆಂಕಿ ಹಚ್ಚಿ ತುಂಬ ದಗ ದಗ ಅಂತ ಉರಿತಾ ಇತ್ತು. ಅದು ಹೊಗೆ ಹೆಂಗಿತ್ತು ಅಂದ್ರೆ ಸುತ್ತಮುತ್ತ ಎರಡು ಮೂರು ಕಿಲೋಮೀಟ್ರು ಫುಲ್ ಹೊಗೆ ಕೌಕೊಂಡಿತ್ತು ರಾತ್ರಿ ಸಮಯ. ಹಂಗೆ ಸ್ವಲ್ಪ ಇಲ್ಲಿ ನಮ್ಮ ಅಕ್ಕಪಕ್ಕ ಕೆಲವು ಸ್ನೇಹಿತರು ಹಿಂಗಾಗೈತೆ ಅಂತ ನಮಗೆ ಕೊಟ್ಟರು. ಅವತ್ತು ರಾತ್ರಿ ಬಂದು ವಿಡಿಯೋ ಮಾಡಿ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ದೂರು ಕೊಟ್ಟಿದ್ವಿ. ನಾಳೆ ಬೆಳಗ್ಗೆ ಎತ್ತೀವಿ ಅಂತ ಹೇಳಿದ್ರು, ಬಟ್ ಅದು ಬೆಳಗ್ಗೆ ಎತ್ತಿರ್ಲಿಲ್ಲ. ಮತ್ತೆ ನಾವು ಹೋರಾಟ ಸಮಿತಿಯಿಂದ ಬಂದು ನೋಡಿ ನೀವು ಹೇಳಿದ್ರೆ ಎತ್ತಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋ ಮಾಡಿ ಕಂಪ್ಲೇಂಟ್ ಮಾಡಿದ್ವಿ. ಆಗ ಇವತ್ತು ಕ್ಲೀ ಕೆಲಸ ಮಾಡ್ತಾವ್ರೆ ಅಂತ ಮೆಸೇಜ್ ಮಾಡಿದ್ವಿ, ನೋಡೋಣ ಅಂತ ಬಂದ್ವಿ. ಕೆಲಸ ಮಾಡ್ತಾವ್ರೆ, ಮತ್ತು ಡ್ರೈನೇಜ್ ಹೊಡಿತಾರೆ. ನಾವು ನಾವು ಆಗಲೇ ಕಳೆಗೋಡು ಹೇಳ್ದಂಗೆ ಏನೇ ಕಾನೂನು ಬದ್ಧ ಮಾಡಬೇಕು. ಯಾಕಂತ ಹೇಳಿದ್ರೆ ಕಾನೂನು ಬಿಟ್ಟು ಮಾರೋದ್ರೆ ನಾವು ತಪ್ಪಾತೀವಿ. ನಾವೇನು ಅಷ್ಟೇ, ಯಾವುದೇ ಒಂದು ಕಾರ್ಖಾನೆಗಳು ಕೊಳಚೆ ನೀರು ಬಿಡ್ತಾರ, ನಾವು ಕಾರ್ಖಾನೆ ಮಾತಾಡ್ಸೋದು ತಪ್ಪು. ಅದಕ್ಕೆ ಅದು ಸಂಬಂಧಪಟ್ಟಂತ ಇಲಾಖೆ ಇರ್ತೈತೆ, ಅದಕ್ಕೆ ಆದಂತ ಸರ್ಕಾರ ಐತೆ, ಇಲ್ಲ ಡಿ ಸಿ ಅವ್ರು ಇರ್ತಾರೆ, ಎ ಸಿ ಅವ್ರು ಇರ್ತಾರೆ, ಅಂಥವ್ರಿಗೆ ದೂರು ಕೊಡ್ಬೇಕು.
ಇಲಾಖೆ
ಅದು ಕಾನೂನುಬದ್ಧವಾದಂಥ ಹೋರಾಟ. ನಾವೇನಾದ್ರು ಡೈರೆಕ್ಟ್ ನಾವು ಕೇಳಕ್ ಹೋದ್ವಿ ಅಂದ್ರೆ ನಮ್ಮಲ್ಲಿ ಇಲ್ದೇ ಬರೋ ಕೇಸ್ ಹಾಕ್ತಾರೆ, ಬೇರೆ ತರ ಕೇಸ್ ಹಾಕ್ತಾರೆ, ಬೇರೆ ಬೇರೆ ರೀತಿ ಹೊರಟೋತೈತೆ. ನಾವು ಈ ತರ ಹೋದ್ರೆ ಒಂದು ಆರು ತಿಂಗಳು ಲೇಟ್ ಆಗ್ತೈತೆ ಅಷ್ಟೇ, ಬಟ್ ಅದ್ರ ಕೆಲಸ ಬೇಗ ಬೇಗ ಆಗ್ತವೆ. ಯಾಕಂದ್ರೆ ನಾವು ಜನರಲ್ಲಿ ಏನ್ ಕೇಳ್ತೀವಿ ಅಂತ ಹೇಳಿದ್ರೆ, ಮಕ್ಳಿಗೆ ಆಸ್ತಿ ಮಾಡ್ತಿರೋದು ಗೊತ್ತಿಲ್ಲ. ನೀವು ಇವತ್ತಿನ ಇದ್ರಲ್ಲಿ ಇರೋ ಆಸ್ತಿ ಉಳ್ಸ್ಕೊಬೇಕು, ಮತ್ತೆ ಒಳ್ಳೆ ಆಸ್ತಿ ಇಲ್ಲದೇ ಇದ್ರು ಕೂಡ ಒಳ್ಳೆ ಆರೋಗ್ಯ ಕೊಟ್ಟು ಹೋಗ್ಬೇಕು. ಒಳ್ಳೆ ಆರೋಗ್ಯ ಬೇಕು ಅಂತ ಹೇಳಿದ್ರೆ ನೋಡಿ, ಈ ತರ ಬೆಂಕಿ ಇಕ್ತಾರೆ, ಇಲ್ಲದೇ ಕಾಯಿಲೆಗಳು ಬರ್ತವೆ. ಈಗ ನಮ್ಮೂರಲ್ಲಿ ಕೊಳಚೆ ನೀರು ಬಿಟ್ಟು ನಮ್ಮ ಕೆರೆ ಎಲ್ಲ ಹಾಳಾಗೋಗಿದೆ, ಬೋರ್ವೆಲ್ ನೀರು ಕುಡಿಯಲು ಯೋಗ್ಯವಾಗಿಲ್ಲ ಅಂತ ಬಂದಿದೆ.
ಅದರಿಂದ ಪರಿಸರಕ್ಕೋಸ್ಕರ ಪ್ರತಿಯೊಬ್ಬ ಜನನೂ ವಾಯ್ಸ್ ರೈಸ್ ಮಾಡಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಯಾರು ನಮ್ಮವರೆಲ್ಲ ಎಲ್ಲಿಂದನೋ ಬಂದು ಇಂಜೆಕ್ಷನ್ ಯಾರೋ ಬಂದು ಆ ದುಡ್ಡು ಮಾಡ್ಕೊಂತವ್ರೆ, ಮಾಡ್ಕೊಳ್ಳಿ. ಇಲ್ಲ ಸರಿ ಕೆಲಸನೂ ಕೊಟ್ಟವ್ರೆ, ಅದು ನಾವು ಇಲ್ಲ ಅಂತ ಹೇಳ್ತಾ ಹಂಗಂತ ಸಾವಿರಾರು ವರ್ಷಗಳಿಂದ ಬಂದಿರುವಂಥ ನೀರು, ಕುಡಿಯೋ ನೀರನ್ನ ಗಾಳಿನ ಹಾಳು ಮಾಡೋದಕ್ಕೆ ಯಾರು ಕೂಡ ಒಪ್ಪಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀವಿ.
ಪರಿಸರ ಹಾಳು ಮಾಡಕ್ಕೆ.
ಎಲ್ಲರೂ ನಮ್ಮ ಅರ್ಕಾವತಿ ನದಿ ಹೋರಾಟ ಸಮಿತಿ ಜೊತೆ ಹೋರಾಟಕ್ಕೆ ಕೈ ಜೋಡಿಸ್ಬೇಕು ನಿಮ್ಮ ಮುಖಾಂತರ ಕೇಳ್ಕೊಂತೀವಿ.